ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಭೀಮ ಹಿಡಿಂಬೆ ಮತ್ತು ತನ್ನ ಮಗನಾದ ಘಟೋತ್ಕಚನ ಸಹಾಯವನ್ನು ಪಡೀಲಿಕ್ಕೆ, ಅವರನ್ನು ಕೇಳಲಿಕ್ಕೆ ಅಂತ ಹೇಳ್ಬಿಟ್ಟು ಕಾಡ್ದಾರಿ ಹಿಡ್ಕೊಂಡು ಹೋಗ್ತಾ ಇರ್ತಾನೆ. ದಾರಿನಲ್ಲಿ ಅವನ ಆಪ್ತನಾಗಿದ್ದಂತಹ ಮತ್ತು ಸೇವಕನೂ ಆಗಿದ್ದಂತಹ ನೀಲನಿಗೆ ಹಳೆ ಕಥೆಯನ್ನ ಹೇಳ್ತಾ ಹೋಗ್ತಾನೆ. ಬಕನ ಸಂಹಾರ ಮಾಡಿದ್ದು, ಹಿಡಂಬನನ್ನ ಕೊಂದಿದ್ದು ಎಲ್ಲವನ್ನು ಹೇಳ್ಕೊಂತ ಹೋಗ್ತಾ ಇರ್ತಾನೆ. ಆನಂತರ ನೀಲನು ಹೇಳ್ತಾನೆ, ಹಳೆ ಸ್ಥಳಗಳು ನಾವು ಯಾವತ್ತೂ ಮರೆಯೋದಿಲ್ಲ, ನಾವು ತುಂಬಾ ದಿವಸ ಆದ್ಮೇಲೆ ನೋಡಿದ್ರು ಕೂಡ ಅದು ನೆನಪಿಗೆ ಬಂದೇ ಬರುತ್ತೆ ಅಂತ ಹೇಳ್ತಾನೆ. ಭೀಮ ಅನ್ಯ ಮನಸ್ಕನಾಗಿ ಹ್ಞೂ ಅಂತಾನೆ. ಮತ್ತೆ ಏನ್ ಮಾಡೋಣ ಅಂತ ಮತ್ತೆ ನೀಲ ಕೇಳಿದಾಗ ಅದಕ್ಕೂ ಭೀಮ ಹ್ಞೂ ಅಂತಲೇ ಉತ್ತರ ಕೊಡ್ತಾನೆ. ಸರಿ, ತನ್ನ ಮಹಾರಾಜನ ಮನಸ್ಸು ಎಲ್ಲೋ ಇದೆ ಅನ್ನೋದನ್ನ ನೀಲ ಅರ್ಥ ಮಾಡ್ಕೋತಾನೆ. ತಾವು ದಾಟಬೇಕಾಗಿದ್ದಂತಹ ನೀರಿನ ಆಳವನ್ನ ನೋಡ್ಲಿಕ್ಕೆ ಚೆನ್ನಾಗಿ ಈಜು ಗೊತ್ತಿದ್ದಂತಹ ಒಂದಿಬ್ಬರನ್ನ ಕಳಿಸಕ್ಕೆ ಮುಂದೆ ನಡೀತಾನೆ. ಅಷ್ಟರಲ್ಲಿ ಅಲ್ಲಿ ಉಳ್ಳೆ ಸೌದೆ ತರಗುಗಳನ್ನ ಒಂದು ಕಡೆ ಗುಡ್ಡೆ ಹಾಕ್ತಾ ಇರ್ತಾರೆ. ಎಲ್ಲವನ್ನು ಒಂದೇ ಸಲ ಉರ್ಸೋದು ಬೇಡ ಅಂತ ನೀಲ ಮನಸ್ಸಿನ ನಿಶ್ಚಯ ಮಾಡ್ಕೊಳ್ತಾನೆ. ಅವನ ಮನಸ್ಸಲ್ಲಿ ಹುಟ್ಟಿದ್ದನ್ನೇ ಉಳಿದವರು ಕೂಡ ಹೇಳ್ತಾರೆ. ಹವೆ ಇಷ್ಟು ತಣ್ಣಗಿದೆ, ಬೆಳದಿಂಗಳು ಇದೆ, ಇಷ್ಟು ವಿಶಾಲವಾದ ಮರಳು ಇದೆ, ಇಷ್ಟು ದೊಡ್ಡ ನದಿ ಬೇಕು ಅಂದ್ರೆ ನಮ್ಮ ದೇಶದಲ್ಲಿ ಎಲ್ಲಿದೆ? ರಾತ್ರಿ ಇಲ್ಲೇ ಇದ್ದು ಬೆಳಗ್ಗೆ ಮುಂದೆ ಹೋಗೋಣ ಅಂತ ಹೇಳ್ತಾರೆ. ಮಧ್ಯಾಹ್ನ ಬೇಯಿಸಿ ಜೊತೆಯಲ್ಲಿ ತಂದದ್ದನ್ನು ಎಲ್ಲರೂ ಊಟ ಮಾಡ್ತಾರೆ. ಕಾಡು ಮೃಗಗಳನ್ನು ಬೆದರಿಸ್ಲಿಕ್ಕೆ ಅಂತ ಸಣ್ಣದಾಗಿ ಬೆಂಕಿ ಉರಿಸಿಕೊಂಡು ಪಾಳಿ ಕಟ್ಟಿಕೊಂಡು ಒಬ್ಬೊಬ್ಬರು ಬಾಣ ಬಿಲ್ಲು ಹಿಡ್ಕೊಂಡು ನಿಂತಿರೋದು ಅಂತ ಹೇಳ್ಬಿಟ್ಟು ನೀಲ ನಿಶ್ಚಯ ಮಾಡ್ತಾನೆ. ಅಲ್ಲಿ ಬೆಳದಿಂಗಳು ಹರಡಿರುತ್ತೆ. ಸದ್ದಿಲ್ಲದೆ ಹರಿಯುವಂತಹ ದೊಡ್ಡ ನದಿ ಅದು. ಗಂಗೆಯನ್ನು ಬಿಟ್ಟರೆ ತಾನು ನೋಡಿರೋದ್ರಲ್ಲೆಲ್ಲ ಇದು ದೊಡ್ಡದು ಅಂತ ಅನ್ಕೋತಾನೆ ಭೀಮ. ಇದೇ ನದಿ ದಡದಲ್ಲಿ ಇಲ್ಲಿಗೆ ಎಷ್ಟು ದೂರ ನಮ್ಮ ಇಂದ್ರಪ್ರಸ್ಥ ಅಂತ ಮತ್ತೆ ಯೋಚನೆ ಬರುತ್ತೆ ಅವನಿಗೆ. ಕುರುನಾಡನ್ನು ಮುಟ್ಟದೇನೆ ಬಳಸ್ಕೊಂಡು ಬಂದಿದ್ದೀವಿ ಅಂದರೆ ಪೂರ್ತಿ ಒಂದು ದಿನ ಎರಡು ದಿನ ಒಂದು ಅಥವಾ ಎರಡು ದಿನದ ಕುದುರೆ ಪ್ರಯಾಣದ ದೂರದಲ್ಲಿ ಮೇಲ್ಭಾಗಕ್ಕೆ ಇಂದ್ರಪ್ರಸ್ಥ ಇದೆ. ಅಲ್ಲಿದ್ದಾಗ ನದಿ ದಡದಲ್ಲಿ ಎಷ್ಟು ಬೆಳದಿಂಗಳನ್ನ ಕಳೆದಿದ್ದೀನೋ ನೆನಪೇ ಇಲ್ಲ. ಬೇಸಿಗೆ ಬೆಳದಿಂಗಳು ಅಂದರೆ ನಮ್ಮ ನದಿ ಮರಳಿನ ಮೇಲೇನೆ ಚಂದ. ಎಷ್ಟೋ ದಿನ ಜೊತೆಯಲ್ಲಿ ಕೃಷ್ಣ ಇರ್ತಿದ್ದ. ಅವನು ಹುಟ್ಟಿ ಬೆಳೆದಿದ್ದು ಕೂಡ ಇದೇ ನದಿ ದಡದಲ್ಲಿ. ಇದು ಅಂದರೆ ಅವನಿಗೆ ಅದೆಷ್ಟೋ ಪ್ರೀತಿ. ನನಗೆ ಗಂಗೆ ಮೇಲಿದೆಯಲ್ಲ ಹಾಗೇನೆ. ಭೀಮ, ಗಂಗೆ ತಟವನ್ನು ದುರ್ಯೋಧನಾದಿಗಳೇ ಇಟ್ಕೊಳ್ಳಿ, ಆದರೆ ಯಮುನೆ ಕಮ್ಮಿ ಅಂತ ನೀನು ಭಾವಿಸ್ಬೇಡ. ಕೆಳಗಡೆ ಹೋದರೆ ನಾನು ಹುಟ್ಟಿ ಬೆಳೆದ ಮಥುರಾ ಇದೆ. ಈ ಕಾಂಡವವನ್ನು ಕಡಿದು ಕೃಷಿಗೆ ತಕ್ಕ ಹಾಗೆ ಮಟ್ಟ ಮಾಡಿ ಹಸನುಗೊಳಿಸೋಣ. ಸಣ್ಣ ಹಳ್ಳಿ ಇರೋ ಜಾಗದಲ್ಲಿ ಒಂದು ದೊಡ್ಡ ನಗರವನ್ನು ಕಟ್ಟೋಣ. ಆರ್ಯಾವರ್ತದಲ್ಲೇ ಸುಂದರ ಅನಿಸುವಂತಹ ನಗರ ಅಂತ ಕೃಷ್ಣ ಹೇಳಿರ್ತಾನೆ. ಉತ್ಸಾಹ ಅಂದರೆ ಅವನದು ಅಂತ ಭೀಮ ಅನ್ಕೋತಾನೆ. ಹೊಸದು ಕಟ್ಟೋ ಅವನ ಬುದ್ಧಿ, ಅವನ ಉತ್ಸಾಹಕ್ಕೆ ಮೇರೇನೇ ಇಲ್ಲ.
ಅದನ್ನು ನೋಡಿನೇ ದಣಿಬೇಕಂತೆ, ಅಷ್ಟು ಉತ್ಸಾಹ ಅವನಿಗೆ. ಅಂತಹ ಸುಂದರ ನಗರಿ ದ್ವಾರಕೆಯನ್ನು ಅಲ್ಲಿ ನಿರ್ಮಿಸಿದಾನಂತೆ. ನಾನು ಮಾತ್ರ ಒಮ್ಮೆನೂ ಅಲ್ಲಿಗೆ ಹೋಗೇನೇ ಇಲ್ಲ. ಈ ಯುದ್ಧ ಎಲ್ಲ ಮುಗಿದ ಮೇಲೆ ಒಮ್ಮೆ ಹೋಗಿ ಬರಬೇಕು. ಖಾಂಡವ ಅಂದರೆ ಅದೇನು ಸಾಮಾನ್ಯ ಕಾಡ? ಹಿಡಂಬನ ಕಾಡಿಗಿಂತ ಏ ಥ ಅವನ ಹೆಸ್ರಾಕಿಡ್ಬೇಕು, ಸಾಲ ಕಟಂಕಟಿಯ ಕಾಡಿನಷ್ಟೇ ಗೊಂಡಾರಣ್ಯ ಇದು ಅಂತ ಭೀಮ ಅಂದ್ಕೊಳ್ತಾನೆ. ನಾಗರ ಪಡೆ ಮಧ್ಯೆ ಒಂದು ಹಳ್ಳಿ ಖಾಂಡವ ಪ್ರಸ್ಥ ಅಂತ. ಕಾಡು ಮೃಗಗಳಿದ್ವು ಅಲ್ಲಿ, ರೋಗದ ಹವೆ ಇತ್ತು. ದ್ರುಪದ ರಾಜನ ಬೀಗನಾದ ಮೇಲೆ ಪ್ರೀತಿ ತೋರಿಸಿ ಹೇಳಿ ಊರಿಗೆ ಕರೆಸ್ಕೊಂಡ ಕುರುಡ. ಉಪಾಯವಾಗಿ ನಮಗೆ ಇದನ್ನು ಹೇಗೆ ಕಟ್ಟದ ಮಗು ಧರ್ಮ, ಬೇಸಿಗೆ ಬೆಂಕಿಗೆ ಸಿಕ್ಕಿ ನೀವಿದ್ದ ಮನೆ ಸುಟ್ಟು ಹೋಯ್ತು ಅಂತ ಕೇಳಿದಾಗ ನನ್ನ ಕರಳೆ ಸುಟ್ಟು ಹೋಗೋಷ್ಟು ನೋವಾಗೋಯ್ತು. ಸ್ವಂತ ಮಕ್ಕಳಿಗಿಂತ ತಮ್ಮನ ಮಕ್ಕಳು ಹೆಚ್ಚು. ನಮ್ಮ ಕುರುವಂಶದ ಪುಣ್ಯ ವಿಶೇಷದಿಂದಲೇ ನೀವು ಬದುಕಿ ಬಂದಿದ್ದೀರಾ. ನನ್ನ ಮಗ ದುರ್ಯೋಧನ ನಿಮ್ಮನ್ನು ಸುಡಿಸ್ದ ಅಂತ ಕೆಲವು ಕಿಡಿಗೇಡಿಗಳು ಅಂದುಕೊಂಡ್ರಂತೆ. ಸದ್ಯ ಲೋಕಾಭಾವದ ಲೋಕಾಪವಾದ ತಪ್ಪಿತು ಅಂತ ಹೇಳ್ಬಿಟ್ಟು ನೀರಿಲ್ಲದ ಕಣ್ಣನ್ನು ಒರೆಸ್ಕೊಂಡ ಆ ಕುರುಡ. ಅಥವಾ ಒಂದಿಷ್ಟು ಜಿನುಗಿತ್ತೋ ಏನೋ ಗೊತ್ತಿಲ್ಲ, ಅಂಗಳವೇ ಕಾಣದಂತೆ ಸದಾ ಮುಚ್ಚಿರೋ ಕಣ್ಣನ್ನು ಎಳೆದು ಬಿಡಿಸಿದ್ರೆ ನೋಡೋವ್ರಿಗೆ ದುಃಖ ತೊಟ್ಟಿಕ್ತಿರೋ ಹಾಗೆ ಕಾಣುತ್ತೆ. ದುರ್ಯೋಧನ ಸ್ವಲ್ಪ ತುಂಟನೇ ನಿಜ, ಇನ್ನೂ ಎಳೆತನ. ಆದರೆ ಸ್ವಂತ ಸೋದರರನ್ನು ಕೊಲ್ಲಿಸೋ ಘಾತಕತನ ನಮ್ಮ ಕುರು ರಕ್ತದ ಯಾವ ಪಿಳ್ಳೆಗೂ ಇಲ್ಲ. ಸರಿ ಹೋಗ್ಲಿ, ಮುಂದೆ ನೀವು ಅಣ್ಣ ತಮ್ಮಂದ್ರೆಲ್ಲ ಒಂದು ಕಡೆ ಇರೋದು ಬೇಡ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ನಾನು. ನಮ್ಮದೇ ಖಾಂಡವಪ್ರಸ್ಥ ಅಂತ ಇದೆ ನೋಡು ದಕ್ಷಿಣಕ್ಕೆ. ಹಿಂದೆ ಆಯು ಪುರೂರವ ನಹುಷರ ಕಾಲದಲ್ಲಿ ಅದೇ ರಾಜಧಾನಿನೂ ಆಗಿತ್ತಂತೆ. ಆಮೇಲೆ ರಾಜವಾಸ ಹಸ್ತಿನಾವತಿಗೆ ಬಂತಂತೆ. ಅದು ಸ್ವಲ್ಪ ಅವನತಿಗೆ ಬಂದು ಒಂಚೂರು ಗಿಡ ಪಡ ಬೆಳ್ಕೊಂಡಿದ್ಯಂತೆ. ನೀವು ಐದು ಜನನೂ ಅಲ್ಲಿಗೆ ಹೋಗಿ ವೈಭವದಿಂದ ರಾಜ್ಯ ಆಳಿ. ಕುರುಗಳ ದಕ್ಷಿಣ ಭಾಗನೂ ಸಮೃದ್ಧ ಆಗಿರ್ಬೇಕಲ್ವಾ? ಖಾಂಡವಪ್ರಸ್ಥದ ಭಾಗವೆಲ್ಲ ನಿಮ್ಮದೇ ಅಂತ ಆ ಕುರುಡ ಹೇಳಿದ್ದ. ಎಷ್ಟು ಉಪಾಯವಾಗಿ ಕಾಡಿಗೆ ಕಳಿಸ್ದ. ಮತ್ತೆ ಕೃಷ್ಣ ಇಲ್ದಿದ್ರೆ ಇದು ಹಸ್ತಿನಾವತಿಯನ್ನು ಮೀರಿಸುವಷ್ಟು ನಗರಿ ಆಗ್ತಾ ಇರಲಿಲ್ಲ. ಅವನು ಉತ್ಸಾಹ ಅಂದರೆ ಉತ್ಸಾಹ, ಹೊಸತು ಎಷ್ಟು ನಿರ್ಮಿಸಿದ್ರೂ ಅವನದು ಮುಗಿದಂತಹ ಉತ್ಸಾಹ. ಈ ಮುದುಕ ಬೆಣ್ಣೆ ಹಾಗೆ ಮಾತಾಡಿ ಖಾಂಡವದ ಕಾಡಿಗೇನೋ ಅಟ್ಟದ. ರಥ, ಕುದುರೆ, ಹಸು, ಎತ್ತು, ಆಭರಣ, ಪಾತ್ರೆಗಳು, ಬಟ್ಟೆ, ಕಂಬಳಿಗಳು ಎಲ್ಲವನ್ನು ಮಾವ ದ್ರುಪದ ಕಳಿಸಿದ್ದ. ದ್ವಾರಕೆಯಿಂದ ಕೃಷ್ಣ ಕಳಿಸಿದ್ದು ಏನು ಕಡಿಮೆ ಏನಲ್ಲ. ಸಮುದ್ರದ ದಡದಲ್ಲಿ ನೆಲೆಸಿ ಸಮುದ್ರದ ಆಚೆಯ ದೇಶಗಳ ಜೊತೆ ವ್ಯಾಪಾರ ಮಾಡಿ ಅವರು ಬೇಕಾದಷ್ಟು ಶ್ರೀಮಂತರಾಗಿದ್ದಾರಂತೆ. ಅಂದರೆ ಆ ಯಾದವರು ಹಸ್ತಿನಾವತಿಯನ್ನು ಮೀರಿಸುವಷ್ಟು ಸಂಪತ್ತಿದೆಯಂತೆ ಅವರ ಹತ್ರ. ಉತ್ಸಾಹದಿಂದಲೇ ನಾವೆಲ್ಲ ಪ್ರಯಾಣ ಮಾಡಿದ್ವಿ, ಐದು ಜನನು, ಜೊತೆಗೆ ದ್ರೌಪದಿ, ಅಮ್ಮ ಕುಂತಿನು, ಜೊತೆ ಕೃಷ್ಣನೂ ಕೂಡ. ಬಂದ ದಿನವೇ ಕೃಷ್ಣ, ನಾನು, ಅರ್ಜುನ, ನಕುಲ, ಸಹದೇವರು ಕುದುರೆ ಹತ್ತಿ ಸುತ್ತಮುತ್ತ ಕಾಡು ಮೇಡುಗಳನ್ನು ತಿರುಗಿ ಮೊದಲು ನಿಶ್ಚಯ ಮಾಡಿಕೊಂಡ ಹಾಗೆ ಕಾಡುಗಳನ್ನು ತೆಗೆದು ನೆಲ ಚೊಕ್ಕಟ ಮಾಡಿದ್ವಿ. ಕಣ್ಣು ಮುಂದೆ ಕೆಲಸ ಇಟ್ಕೊಂಡು ಸುಮ್ಮನೆ ಕೂತಿರೋದಾದರೂ ಹೇಗೆ?
ಹೇಗೂ ಬೇಸಿಗೆ ಕಾಲ, ಗಿಡ ಬಳ್ಳಿಗಳೆಲ್ಲ ಹೇಗೆ ಒಣಗಿ ನಿಂತಿವೆ. ಒಂದು ಕಡೆಯಿಂದ ಬೆಂಕಿ ತಗುಲಿಸಿದ್ದೇ ತಡ, ಕಪ್ಪು ಹೊಗೆ ಚಟಪಟ ಅನ್ನೋ ಮಂಕು ಹಳದಿ ಉರಿ ರಾಚ್ಕೊಂತು. ರಾಚಿ ಹರಡಿ ಅಲ್ಲಿದ್ದ ಹಕ್ಕಿ ಪಕ್ಷಿ ಹುಳು ಹುಪ್ಪಟೆ ಹಾವು ಚೇಳು ಹಲ್ಲಿ ಓತಿ ಕ್ಯಾತಗಳೆಲ್ಲ ಸುಟ್ಟು ಹೋದವು. ಹುಲಿ ಕಿರುಬಗಳು ಕೂಡ ಓಡಿ ಅಷ್ಟು ಜೋರಾಗಿ ಹುಲಿ ಕಿರುಬುಗಳೆಲ್ಲ ಓಡಿದ್ವು. ಅಷ್ಟು ಜೋರಾಗಿ ಹರಡಿದ್ದ ಉರಿಯನ್ನ ನಾನು ನೋಡೇ ಇರಲಿಲ್ಲ ಯಾವತ್ತೂ. ಅಡ್ಡಡ್ಡವಾಗಿ ಬೇಸಿಗೆ ಧೂಳು ಗಾಳಿ ಬೀಸಿದ್ರೆ ಅದಿನ್ನೂ ವೇಗವಾಗಿ ಹಬ್ತಾ ಇತ್ತು. ಯುದ್ಧ ಅಂದರೆ ಬಹುಶಃ ಅದು ಹೀಗೆ ಇರಬೇಕು ಅಂತ ಕಾಣುತ್ತೆ. ದುರ್ಯೋಧನನ ಕಡೆ ಸೈನ್ಯ, ರಥ, ಕುದುರೆ, ಆನೆಗಳೆಲ್ಲ ಒಣಗಿದ ಕಾಡಿನ ಹಾಗೆ ನೆರೆದಿರಬೇಕು. ಬೆಂಕಿ ಹೊತ್ತಿಸಿದ ಬಾಣ ಬಿಟ್ಟ ತಕ್ಷಣ ಮರದ ರಥಗಳು ಹತ್ತಿ ಅಡ್ಡಗಾಳಿಗೆ ಉಳಿದ ರಥಗಳು ಹೊತ್ತುಕೊಂಡು ನಾಲ್ಕು ಕಡೆಗಳಿಂದಲೂ ಬಾಣಗಳ ಉರಿ ಮಳೆಗೆರೆದು ಖಾಂಡವವನವನ್ನು ಸುಟ್ಟುವಲ್ಲ, ಹಾಗೆ ಇಡೀ ಸೈನ್ಯವನ್ನು ಸುಟ್ಟು ಬಿಡಬೇಕು. ಇಡೀ ಸೈನ್ಯ ಖಾಂಡವವನದ ಹಾಗೆ ಉರಿದು ಕರ್ಕಾಗಿ ಬಿದ್ದು ಬಿಡಬೇಕು. ಉರಿದು ಕರ್ಕಾಗಿ ಐದು ಜನ ಗಂಡಸರು ಒಬ್ಬ ಬೀಲ ಹೆಂಗಸಿನ ಹೆಣ ಬಿತ್ತಲ್ಲ ಹಾಗೆ. ಮಧ್ಯ ದುರ್ಯೋಧನ, ಅತ್ತ ಇತ್ತ ದುಶಾಸನ, ಕರ್ಣ, ಶಕುನಿ, ಉಳಿದ ಅವನ ಬಳಗ. ಇನ್ನು ಕುರುಡು ಮುದುಕ ಅಂತೂ ಯುದ್ಧ ಭೂಮಿಗೆ ಬರೋದಿಲ್ಲ, ಬರೋ ಅಂತೂ ಇಲ್ಲ. ಇದನ್ನೆಲ್ಲ ನೆನೆಸ್ಕೊಂತಾನೆ ಭೀಮನಿಗೆ ಆಕಳಿಕೆ ಬರುತ್ತೆ, ಅವನ ಮೈ ಮುರಿತಾನೆ. ಕೆಲವರು ಮಲಗಿರ್ತಾರೆ, ಉಳಿದವರು ನದಿ ದಡದ ನೀರಿನಲ್ಲಿ ಕಾಲು ಮುಳುಗಿಸಿ ಕೂತಿರ್ತಾರೆ, ಮಾತಾಡ್ತಾ ಕೂತಿರ್ತಾರೆ ಎಲ್ರೂ. ಆಕಾಶದಲ್ಲೆಲ್ಲ ಬೆಳದಿಂಗಳನ್ನು ಉಗ್ಸಿ ಅದರ ಮೇಲೆ ಚಂದ್ರ ತೇಲ್ತಾ ಇರ್ತಾನೆ. ರಾತ್ರಿ ಇಲ್ಲಿ ತಂಗಿದ್ದಿದ್ದೆ ಸರಿ ಅಂತ ಮತ್ತೆ ಭೀಮನಿಗನ್ಸತ್ತೆ. ಮತ್ತೊಮ್ಮೆ ಆಕಳಿಕೆ ಬರುತ್ತೆ, ಆದ್ರೆ ನಿದ್ದೆ ಬರೋದಿಲ್ಲ. ಬರೀ ಇಂದ್ರಪ್ರಸ್ಥದ ನೆನಪು ಅವನನ್ನು ಕಾಡುತ್ತಿರುತ್ತೆ. ಎಷ್ಟು ಕಷ್ಟಪಟ್ಟು ಕಟ್ಟಿದ ನಗರ ಅದು. ಗೊಂಡಾರಣ್ಯವನ್ನ ಕಡಿದು ಬೇಸಾಯಕ್ಕೆ ಅಣಿ ಮಾಡಿ ನಮ್ಮ ಮೇಲಿನ ಪ್ರೀತಿಯಿಂದ ನಮ್ಮ ಜೊತೆಗೆ ಹಸ್ತಿನಾವತಿಯಿಂದ ಬಂದ ಕೃಷಿಕರಿಗೆಲ್ಲ ಭೂಮಿಯನ್ನು ಮಾಡಿಕೊಟ್ಟ ಹೊಸ ಊರದು. ಹೊಸ ನಾಡು ಕಟ್ಟಿದ ಕಷ್ಟ ಏನು ಕಡಿಮೆನಾ? ಸುಮ್ಮ ಸುಮ್ಮನೆ ಸಿಕ್ಲಿಲ್ವಲ್ಲ ಭೂಮಿ. ಆ ಕುರುಡ ದಾನವಾಗೇನು ಕೊಡಲಿಲ್ಲ. ಹೆಸರಿಗೆ ಕುರುಗಳಿಗೆ ಸೇರಿದ್ದೇ ಆದರೂ ಕೂಡ ವಾಸ್ತವವಾಗಿ ಅದು ನಾಗರ ಹಿಡಿತದಲ್ಲಿದ್ದ ಕಾಡು. ನಾವು ಬಂದಿದ್ದು ತಿಳಿದ ಕೂಡಲೇ ಅವ್ರುಗಳಿಗೆಲ್ಲ ಸಿಟ್ಟು ಬಂತು. ಇನ್ನು ಬೆಂಕಿ ಬಿದ್ದಾಗ ಯಾಕೆ ಸುಮ್ಮನಿರ್ತಾರೆ? ಒಟ್ಟಿಗೆ ಕಾಡಿಂದ ಹೊರಗಡೆ ನುಗ್ಗಿ ಬಂದರು. ವಿಷ ಸವರಿದ ತುದಿಯ ಬಾಣಗಳು ಮೈಗೇನನ್ನ ಚುಚ್ಕೊಂಡ್ರೆ ಸಾಕು, ಕಿತ್ತು ಹಾಕಿದ್ರು ಕೂಡ ವಿಷವೇರಿ ಬಿದ್ದು ಸಾಯದೆ ಬೇರೆ ದಾರಿನೇ ಇರಲಿಲ್ಲ. ಹೆಂಗಸರು ಗಂಡಸರಾದಿಯಾಗಿ ಬಿಲ್ಲು ಬಾಣ ಹಿಡ್ಕೊಂಡು ಹೊರಗಡೆಗೆ ಬಂದರು. ನಮ್ಮಲ್ಲಿ ಸೈನಿಕರೇ ಇರಲಿಲ್ಲ. ನಾವು ಐದು ಜನ, ಕೃಷ್ಣ ಒಬ್ಬ ಜೊತೆಗೆ, ಇಷ್ಟೇ ಇದ್ದಿದ್ದು. ಕುದುರೆ ರಥಗಳ ಬಳವಳಿ ತಂದ ಕೆಲವು ಪಾಂಚಾಲ ಗಂಡಸರಿದ್ರು. ಕೃಷ್ಣನ ಕಡೆಯ ಬಳವಳಿ ಇನ್ನೂ ತಲುಪಿರಲಿಲ್ಲ. ಜೊತೆಗೆ ನಾವು ಅಂಗರಕ್ಷಣೆಯನ್ನು ಧರಿಸಿರ್ಲಿಲ್ಲ. ಒಟ್ಟಿಗೆ ಅವ್ರ ಮೇಲೆ ನುಗ್ಗಿ ಹೀಗಾಗಿ ಸಾಯ್ಲಿ ಐವರು ಅಂತಲೇ ಖಾಂಡವವನ್ನು ನಮಗೆ ಕೊಡೋ ನಾಟಕ ಆಡದ್ನ ಕುರುಡ ಅಂತ ಎಲ್ಲರಿಗೂ ಅನ್ನಿಸ್ಬಿಟ್ಟಿತ್ತು. ಕೃಷ್ಣನಿಗೆ ಧೈರ್ಯನೋ ಧೈರ್ಯ. ಕುದುರೆಯನ್ನು ಬೇಗ ಹಿಂತಿರುಗಿಸಿ ಅಂತ ಹೇಳ್ದ. ನಾವೆಲ್ಲ ಅಂಗರಕ್ಷೆ ಧರಿಸಿ ಬಿಲ್ಲು ಬಾಣ ಹಿಡಿದು ನುಗ್ಗಿ ಬಂದ ಗುಂಪಿನಿಂದ ತಪ್ಪಿಸ್ಕೊಂಡು ಕಾಡಿನ ಹಿಂಬದಿಗೆ ನುಗ್ಗಿ ನಾಲ್ಕು ಕಡೆಯಿಂದ ಅಲ್ಲ, ಎಂಟು ಕಡೆಯಿಂದಲೂ ಅಲ್ಲ, ಸುತ್ತಲೂ ಅಲ್ಲಲ್ಲಿ ಬೆಂಕಿ ಉರಿ ಹತ್ತಿಸಿ ಬೇಸಿಗೆ ದಿಕ್ಕುಗೆಟ್ಟು ಅಡ್ಡಗಾಳಿ ಸುತ್ತಲಿಂದಲೂ ಹೋ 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 ಯಾವ ಕಡೆಯಿಂದ ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯ ಅವರು? ಒಳಗೆ ಸಿಕ್ಕೊಂಡ ತಮ್ಮವರನ್ನ ಬದುಕ್ಸಕ್ಕೆ ನುಗ್ಗಿ ಊರಿಗೆ ಊರಿಗೆ ಸಿಕ್ಕಿ ಅವರೆಲ್ಲ ಸತ್ತು ಹೋದ್ರು. ಒಳಗಿಂದ ಭಯ ತುಂಬಿ ಹೊರಕ್ಕೆ ನುಗ್ಗಿ ಬರ್ಬೇಕಾದ್ರೇನೆ ನಮ್ಮ ಬಾಣಕ್ಕೂ ಸಿಕ್ಕಿ ಮುಗಿಸ್ಕೊಂಡವ್ರು ಎಷ್ಟೋ ಜನ. ಯಾರಿಗೆ ಸಿಕ್ಕಿದೆ ಲೆಕ್ಕ? ಕೃಷ್ಣನ ಬುದ್ಧಿಯ ಚುರುಕೆ ಚುರುಕಿದು. ಒಂದೇ ಸಲಕ್ಕೆ ಸುತ್ತಲೂ ಬೆಂಕಿ ಹೊತ್ತಿಸದೆ ಇದ್ರೆ ನಾವು ಉಳಿತಿರ್ಲಿಲ್ಲ, ನಮ್ಮನ್ನು ಅವರು ಉಳಿಸ್ತಿರ್ಲಿಲ್ಲ. ಎಷ್ಟು ಜನ ಇದ್ರೋ ಒಳಗೆ ಗೊತ್ತಿಲ್ಲ. ಬೆಂಕಿ ತಗುಲಿದ ಜೇನುಗೂಡಿನಿಂದ ಏಳೋ ಸಾವಿರ ಜೇನುಹುಳುಗಳ ಹಾಗೆ ಅವರೆಲ್ಲ ಬಂದು ನಮ್ಮನ್ನ ಮುತ್ಕೊಂಡ್ರು. ಇಷ್ಟಕ್ಕೂ ನಾವಿದ್ದಿದ್ದು ಬರೀ ಆರು ಜನ ಅಥವಾ ಮೇಲೊಂದು ನೂರು ಜನ ಇದ್ರೋ ಏನೋ, ಅದು ಅಷ್ಟು ಗಂಡಸರು ಅಲ್ಲ, ಕೆಲವರು ತಪ್ಪಿಸ್ಕೊಂಡ್ರಂತೆ. ನದಿ ಕಡೆ ನಾವು ಉರಿ ಹೊತ್ತಿಸ್ಲಿಲ್ವಲ್ಲ, ಅಲ್ಲಿಂದ ಓಡಿ ಅವರು ನೀರನ್ನು ದಾಟಿ ಆಚೆ ಕಡೆ ಮರೆಯಾಗಿ ಜೀವ ಉಳಿಸ್ಕೊಂಡ್ರಂತೆ. ನಾಗರ ಪ್ರಥಮ ವೈರಿಗಳು ಅಂದ್ರೆ ಪಾಂಡವರು ಅಂತ ಎಲ್ಲ ಕಡೆಗೂ ತಮ್ಮ ಜನಗಳ ಕೈಲೆಲ್ಲ ಹೇಳ್ಕೊಂಡು ತಿರುಗ್ತಿದ್ರಂತೆ. ಆರ್ಯಾವರ್ತದ ನಡುವೆ ಅಲ್ಲಲ್ಲಿ ಕಾಡುಗಳಲ್ಲಿರೋ ನಾಗರ ಹತ್ತಿರಕ್ಕೆ ದುರ್ಯೋಧನ ದೂತರನ್ನ ಇವಾಗ ಕಳಿಸಿದಾನಂತೆ. ನಾನು ಪಾಂಡವರ ಮೇಲೆ ಯುದ್ಧ ಮಾಡ್ತೀನಿ, ನನ್ನ ಪಕ್ಷಕ್ಕೆ ಬನ್ನಿ, ನೀವೆಲ್ಲ ನಿಮ್ಮ ಹಾಗೆ ತೀರಿಸ್ಕೊಳ್ಳಿ ಅಂತ ಹೇಳ್ಕೊಡ್ತಾ ಇದ್ದಾನೆ. ಅವರ ಶಿರವನ್ನು ನೆಲಕ್ಕೆ ಉರುಳಿಸುವಂತಹ ಅವಕಾಶ ನಿಮಗೆ ಕೊಡ್ತೀನಿ ಅಂತ ಕೂಡ ಹೇಳಿ ಕಳಿಸ್ತಾ ಇದ್ದಾನಂತೆ. ಏಯ್ ಲೋ ದುರ್ಯೋಧನ, ತಂತ್ರ ಮಾಡಿ ನಮ್ಮ ಶತ್ರುಗಳನ್ನೆಲ್ಲ ಒಟ್ಟುಗೂಡಿಸಿ ನಿನ್ನ ಕಡೆಗೆ ಎಳ್ಕೊಳ್ಳೋ ನಿನ್ನ ತಲೆ ಉರುಳಿಸಿ ಈ ಎಡಗಾಲಿಂದ ಹೊಸಕ್ದಿದ್ರೆ ನನ್ನ ಹೆಸರನ್ನು ಬಿಟ್ಟು ಹೆಸರನ್ನು ಬಿಟ್ಟು ಬೇರೆ ಏನು ಹೆಸರಿಟ್ಕೊಳ್ಳೋದು ಅಂತ ಭೀಮ ಮತ್ತೆ ಯೋಚನೆ ಮಾಡ್ತಾನೆ. ಭೀಮ ಅನ್ನೋದನ್ನು ಬಿಟ್ಟರೆ ಬೇರೆ ಹೆಸರೇ ಇಲ್ಲ ತನಗೆ. ಹುಡುಕಿಟ್ಟಿದ್ದಲ್ವಾ ಅದು. ಹುಟ್ಟಿದ ಮಗುವಿನ ಉದ್ದ ಗಾತ್ರಗಳನ್ನು ನೋಡಿದ ತಕ್ಷಣ ಅಪ್ಪ ಪಾಂಡುವಿನ ಬಾಯಿಂದ ತನಗೆ ತಾನೇ ಹೊರಬಂದ ಹೆಸರಂತೆ ಅದು. ಇದನ್ನು ಬಿಡಿಸಲು ಯಾವನಿಗೆ ಸಾಧ್ಯ ಅಂದ್ಕೊಳ್ಳುವಾಗ ಮೈ ಮುರಿಯೋ ಹಾಗೆ ಆಗತ್ತೆ ಭೀಮನಿಗೆ. ಎರಡು ಮುಷ್ಟಿಗಳನ್ನು ಬಿಗಿ ಮಾಡಿ ಮೊಣಕೈ ಬಗ್ಗಿಸುವಾಗ ದೃಷ್ಟಿ ಬಲತೋಳಿನ ಕಡೆಗೆ ಹೋಗುತ್ತೆ. ಭೀಮನಿಗೆ ವಯಸ್ಸಾಯಿತು ಅಂತ ಅವನೇ ಅಂದ್ಕೊಳ್ತಾನೆ. ಪ್ರಾಯದಲ್ಲಿ ಅರಿಯೋ ಕಲ್ಲುಗುಂಡಿನ ಹಾಗಿದ್ದ ತೋಳಿನ ಬಿಗಿ ಮಾಂಸಖಂಡದ ಆಕಾರ ಈಗ ಸಡಿಲ ಆಗಿದೆ. ಹನ್ನೆರಡು ವರ್ಷದ ವನವಾಸ, ದಿನವೂ ಬೇಟೆ ಸಿಕ್ಕೋ ಖಚಿತತೆ ಕೂಡ ಇಲ್ಲ. ಜೊತೆಗೆ ಧರ್ಮನ ಜೊತೆ ವೇದಾರ್ಥ ಚರ್ಚಿಸಕ್ಕೆ ಬರೋ ಋಷಿ ಮುನಿಗಳಿಗೂ ಕೂಡ ಭೋಜನ ಆಗಬೇಕು. ಹಾಲಿಲ್ಲ, ಮೊಸರಿಲ್ಲ, ಬೆಣ್ಣೆ ತುಪ್ಪ ಇಲ್ಲ, ಹುರಿದ ಅರಳು ಬೆಂದ ರೊಟ್ಟಿ, ಅರಳಿದ ಅನ್ನವೂ ಇಲ್ಲ.
ಭೀಮ ಸಡಿಲ ಆಗದೆ ನೀನಾಗಕ್ಕೆ ಸಾಧ್ಯ? ಅದರಲ್ಲೂ ಕೃಷ್ಣ ಸ್ವಲ್ಪ ನಿಗಾ ನೋಡ್ಕೊಳ್ದೇ ಇದ್ದಿದ್ರೆ ಹೀಗೂ ಇರೋಕ್ಕಾಗ್ತಾ ಇರಲಿಲ್ಲ. ಅಮ್ಮ ನನ್ನ ಕೈ ತೆಗೆದು ಅವಳ ಕೈಲಿಟ್ಟು ಹೇಳಿದ್ಲು, ಇವನ ಹೊಟ್ಟೆ ಸರಿಯಾಗಿ ನೋಡ್ಕೋ, ಉಳಿದದ್ದೆಲ್ಲ ತಾನಾಗೇ ಬರುತ್ತೆ ಅಂತ. ವಿರಾಟ ನಗರದಲ್ಲಿ ಬಾಣಸಿಗನ ಆಗದೆ ಇದ್ದಿದ್ರೆ ಭೀಮ ತನಗೆ ತಾನೇ ಸತ್ತು ಹೋಗ್ಬಿಡ್ತಿದ್ನೋ ಏನೋ. ಧರ್ಮ ಯುದ್ಧ ಮಾಡ್ತಲೇ ಇರಲಿಲ್ಲ, ವಾಪಸ್ ಮತ್ತೆ ಕಾಡು ಹೋಗ್ಬೇಕಾಗಿತ್ತು. ಅಣ್ಣನ ಭಕ್ತ ಅರ್ಜುನನು ಹಿಂಬಾಲಿಸ್ತಿದ್ದ. ನಕುಲ ಸಹದೇವರಂತೂ ಸರಿಯೇ ಸರಿ. ಇನ್ನು ಕೃಷ್ಣಗತಿ? ಕೃಷ್ಣೆ, ಭೀಮ ಬದುಕಿದ್ದಾನೆ, ನನಗೂ ನಿನಗೂ ಬೇರೆ ಬೇರೆ ಆಸೆಗಳು ಅನ್ನೋದೇ ಇಲ್ಲ. ಮತ್ತೆ ಪಟ್ಟಮಹಿಷಿ ಆಗೋ ಮೋಹ ನಿನಗೂ ಇಲ್ಲ. ದುರ್ಯೋಧನ ಅವನ ತಮ್ಮಂದಿರು ಕರ್ಣ ಶಕುನಿಯರ ತಲೆಗಳನ್ನು ಉರುಳಿಸಿ ಎಡಗಾಲಿಂದ ಹೊಸ್ಕೋದನ್ನು ನೋಡೋಕ್ಕೋಸ್ಕರನೇ ನೀನು ಬದುಕಿದ್ಯಾ. ಅದನ್ನು ತೋರಿಸ್ದೆ ನಾನು ಸಾಯೋದಿಲ್ಲ, ಯಮ ಬಂದು ಕರೆದ್ರು ನಿನ್ನನ್ನು ಕಳಿಸೋದಿಲ್ಲ ಅಂತ ಭೀಮ ಮನಸ್ಸಿನಲ್ಲೇ ಹೇಳ್ಕೊತಾನೆ. ಗಟ್ಟಿಯಾಗಿ ಮೈ ಮುರಿದು ಕಡಲ ಆಕಾಶಕ್ಕೆ ಮತ್ತು ನದಿಗೂ ಕೈ ಮುಗಿದು ದೇಹವನ್ನು ಸಡಿಲು ಬಿಟ್ಟು ಮಲ್ಕೊಳ್ತಾನೆ. ನದಿ ದಡದಲ್ಲಿ ಕುಳಿತಿದ್ದವರೆಲ್ಲ ಒಬ್ಬೊಬ್ಬರಾಗಿ ಎದ್ದು ಬಂದು ಮಲ್ಕೊಂತಾರೆ. ತನಗಿಂತ ಸ್ವಲ್ಪ ದೂರದಲ್ಲಾದರೂ ಗೊರಕೆ ಸದ್ದು ಕೇಳ್ತಾ ಇದೆಯಲ್ಲ, ಜೊತೆಗೆ ಜೀರುಂಡೆಗಳ ಸದ್ದು ಕೂಡ ಇರುತ್ತೆ. ಈಗ ಇಂದ್ರಪ್ರಸ್ಥದಲ್ಲಿ ಯಾರೂ ಇಲ್ವಂತೆ, ಅದೊಂದು ರಾಜ್ಯವಾಗೂ ಉಳಿದಿಲ್ಲ, ರಾಜಧಾನಿಯಾಗೂ ಇಲ್ಲ. ನಾವು ಹೊರಟು ಹೋದ್ಮೇಲೆ ಅಲ್ಲಿಂದ ವೇದಜ್ಞರು, ನಟರು, ಸಂಗೀತದವರು, ಮಾವುತರು, ಸೈನಿಕರು ಯಾರೂ ಇಲ್ವಂತೆ. ಮೊದಲಿನ ಹಳ್ಳಿ ಹಾಗೆ ಆಗ್ಬಿಟ್ಟಿದೆಯಂತೆ ಅದು. ಕಾಡು ಬೆಳೆದು ಮೊದಲಿನಂತೆ ಆಕ್ರಮಿಸ್ಕೊಳ್ಳೋಕೆ ನಾಗರಿಗೆ ಕೊಡಬಹುದು ಈ ದುರ್ಯೋಧನ ಅನ್ಸ್ಕೊಂಡವನು. ಇಡೀ ಆರ್ಯಾವರ್ತ ಬ್ರಹ್ಮಾವರ್ತಗಳಲ್ಲೇ ಇಲ್ಲದಂತಹ ಸುಂದರ ನಗರವನ್ನು ನಾವು ಸೃಷ್ಟಿ ಮಾಡಿದ್ವಿ. ಸುಂದರವಾದ ಸಭಾಭವನ ಇತ್ತು. ಕಾಂಡವವನದ ಮಾರ್ಗವಾಗಿ ಎಲ್ಲಿಗೆ ಹೋಗ್ತಿದ್ದ ಮಯಾಸುರ? ಆ ದೇಶ ಗಾಂಧಾರದ ಆಚೆಯಂತೆ. ಹೊಟ್ಟೆ ಪಾಡಿಗೋಸ್ಕರ ದೇಶ ಬಿಟ್ಟು ಈ ಕಡೆ ಜರಾಸಂಧನ ಗಿರಿವ್ರಜಕ್ಕೆ ಹೋಗ್ತಿದ್ನಂತೆ. ದೊಡ್ಡ ರಾಜ ಕೆಲಸ ಕೊಟ್ಟು ಕೈ ತುಂಬ ಹೊರಸಿ ಕೊಡ್ತಾನೆ ಅಂತ ಅನ್ಕೊಂಡಿದ್ದ. ನೋಡಿದ್ರೆ ಕಾಡಿನ ಬೆಂಕಿಲಿ ಅವನು ಸಿಕ್ಕಾಕೊಂಡ. ತಪ್ಪಿಸ್ಕೊಂಡು ಕಾಡಿಂದ ಹೊರಗೆ ಓಡ್ ಬರ್ಬೇಕಾದ್ರೆ ಕೃಷ್ಣ ಬಾಣ ಏರ್ಸಿದ್ನಂತೆ. ನೋಡಿದ್ರೆ ನಾಗರ ಹಾಗೆ ಕಾಣೋದೇ ಇಲ್ವಲ್ಲ ಇವನು. ಅರ್ಜುನ ಕೃಷ್ಣನನ್ನು ತಡೆದ್ನಂತೆ. ಇಲ್ದಿದ್ರೆ ಆ ಮಯ ಅನ್ನಿಸ್ಕೊಂಡವನು ಸತ್ತೇ ಹೋಗ್ಬಿಡ್ತಿದ್ದ. ಇಂದ್ರಪ್ರಸ್ಥದ ರಚನೆನೂ ಅವನು ಮಾಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವನಿಲ್ದೆ ಅದು ಅಷ್ಟೊಂದು ವೈಭವದ್ದು ಆಗ್ತಾ ಇರ್ಲಿಲ್ವೋ ಏನೋ. ಸಭಾಭವನನೂ ನಿರ್ಮಾಣ ಆಗ್ತಾ ಇರಲಿಲ್ಲ. ಆಗ ಅರ್ಜುನ ಹತ್ರ ಹೋಗಿ ಕೈ ಹಿಡಿದು ಕೇಳಿದ್ನಂತೆ, ಯಾರು ನೀನು ಅಂದಾಗ ಅವನು ಕೂಡ ಜೀವ ಉಳಿಸಿದ್ಯಾ, ನೀನು ಯಾರು ಅಂತ ಕೇಳಿದ್ನಂತೆ. ಆಗ ಅರ್ಜುನ ಹೇಳಿದ್ನಂತೆ, ಈ ರಾಜ್ಯದ ದೊರೆ ತಮ್ಮ ಅರ್ಜುನ ಅಂತ ನನ್ನ ಹೆಸರು ಅಂತ ಹೇಳಿದಾಗ, ಜೀವ ಉಳಿಸಿದ್ಯಾ, ಪ್ರತಿಯಾಗಿ ನಿನಗೇನು ಮಾಡಲಿ ಅಂತ ಅವನು ಕೇಳಿದ್ನಂತೆ. ಏನು ಮಾಡಬಲ್ಲೆ, ನೀನು ಯಾರು, ಇಲ್ಲಿಗೆ ಯಾಕೆ ಬಂದೆ ಅಂತ ಅರ್ಜುನ ಕೇಳಿದ್ನಂತೆ. ನಾನೊಬ್ಬ ಶಿಲ್ಪಿ, ಈ ದೇಶಗಳಲ್ಲಿ ಕಟ್ಟೋದಕ್ಕಿಂತ ಉತ್ತಮವಾದ ಕಟ್ಟಡವನ್ನು ನಾನು ಕಟ್ಟಬಲ್ಲೆ, ಉತ್ತಮ ನಗರವನ್ನು ಕೂಡ ನಿಯೋಜಿಸಬಲ್ಲೆ ಅಂತ ಅವನು ಹೇಳದ್ನಂತೆ.
ಕೃಷ್ಣನ ಮನಸ್ಸು ತಕ್ಷಣ ಮುಂದಕ್ಕೆ ಓಡಿರುತ್ತೆ. ಅವನಿರೋ ದ್ವಾರಕೆ ಕಡೆ ನಗರ ನಿಯೋಜನೆ, ಸೌದೆ ಕಟ್ ಸೌಧ ಕಟ್ಟುವಿಕೆ ಈ ಕಡೆಗಿಂತ ತುಂಬ ಚಂದವಂತೆ. ಆಗ ಕೃಷ್ಣ ಹೇಳಿದ್ನಂತೆ, ಶಿಲ್ಪಿ, ನಾವು ಒಂದು ಹೊಸ ನಗರ ನಿರ್ಮಿಸಬೇಕು, ಹೊಸ ಭವನಗಳನ್ನು ಕಟ್ಟಬೇಕು. ನೀನು ಕೇಳಿದ ಸಾಮಾನು ಸಹಾಯಕರನ್ನ ನಾವು ಒದಗಿಸ್ತೀವಿ. ನಿನ್ನ ತಿಳುವಳಿಕೆಯನ್ನೆಲ್ಲ ಉಪಯೋಗಿಸಿ ಎಲ್ಲೂ ಇರಬಾರ್ದು, ಇನ್ನೆಲ್ಲೂ ಮತ್ತೆ ಆ ಥರದ್ದು ಬರಬಾರದು, ಅಂತಹ ನಗರವನ್ನ ಅಂಥ ಸೌಧವನ್ನ ನೀನು ಕಟ್ಟಬಲ್ಲಿಯಾ ಅಂತ ಕೇಳಿದ್ದಕ್ಕೆ ಮಯ ಇಲ್ಲೇ ಉಳ್ಕೊಂಡ. ಕೃಷ್ಣ ದ್ವಾರಕೆಯಿಂದ ಇನ್ನೂ ಕೆಲವಾರು ಶಿಲ್ಪಿಗಳನ್ನ ಕರೆತರಿಸ್ದ. ಒಂದು ವರ್ಷದಲ್ಲೇ ಶುರು ಆಗೋಯ್ತು ಹೊಸ ನಗರದ ನಿರ್ಮಾಣ. ಸಂದುಗೊಂದುಗಳ ಹಸ್ತಿನಾವತಿ ಥರದ್ದಲ್ಲ ಅದು. ಮಹಡಿ ಮನೆಗಳಿದ್ವು, ಪ್ರತಿ ಮನೆಗೂ ಸ್ನಾನದ ಕೊಠಡಿಗಳಿದ್ವು. ಊರ ನಡುವೆ ಅಲ್ಲಲ್ಲಿ ಸ್ನಾನದ ಕೊಳಗಳಿದ್ವು. ಕೊಳಗಳ ಸುತ್ತ ಇಟ್ಟಿಗೆಗಳ ಗೋಡೆ, ಹೊರಗಡೆ ಸುತ್ತ ಸಮೃದ್ಧ ನೆರಳಿನ ಮರಗಳು. ಮಳೆ ನಿಂತ ಅರ್ಧ ಗಳಿಗೆನೂ ಇಲ್ಲ, ನೀರೆಲ್ಲ ಹರಿದು ಊರು ತನಗೆ ತಾನೇ ತೊಳೆದ ಹಾಗೆ ಸ್ವಚ್ಛವಾಗ್ತಿತ್ತು. ಆಹಾ, ಈಗ ಹಸ್ತಿನಾವತಿಯನ್ನು ಜ್ಞಾಪಿಸ್ಕೋಬೇಕು. ಒಮ್ಮೆ ಮಳೆ ಸುರಿದ್ರೆ ಸಾಕು, ಓಣಿ ಓಣಿಗಳಲ್ಲೆಲ್ಲ ಒಂದು ತಿಂಗಳು ನೀರು ನಿಂತ್ಕೊಂಡು ಕಪ್ಪೆಗಳು ಮನೆ ಒಳಗೆಲ್ಲ ನುಗ್ತಿದ್ವು. ನೊಣ ಸೊಳ್ಳೆ ವಾಸನೆ ಬರ್ತಿತ್ತು. ಆದರೆ ಇಲ್ಲಿ ಇಂದ್ರಪ್ರಸ್ಥದ ಎಷ್ಟು ಅಗಲವಾದ ಬೀದಿಗಳಿದ್ವು. ಎದುರು ಬದುರಾಗಿ ಎರಡು ದೊಡ್ಡ ಗಾಡಿಗಳು ಏಕಕಾಲದಲ್ಲೂ ಹೋಗಿ ಬರೋಕ್ಕೆ ಹೋಗಿ ಬಂದ್ರೂ ಎರಡು ಮಾರು ಇನ್ನೂ ಜಾಗ ಉಳಿಯುವಷ್ಟು ವೈಶಾಲ್ಯವಾದ ರಸ್ತೆಗಳಿದ್ವು. ಓರೆ ಕೋರೆಗಳು ಇಲ್ಲದಂತೆ ಗೆರೆ ಹಿಡಿದಂತಹ ನೇರ ರಸ್ತೆಗಳು. ಊರಿನ ಆಚೆ ಅದಿರನ್ನು ಕರಗಿಸಿ ಲೋಹ ಮಾಡೋ ಹೊಸ ಬಗೆಯ ಕುಲುಮೆ ಇತ್ತು. ಲೋಹಕಾರರು ಅಂದ್ಕೊಳ್ಬೇಕಾದ್ರೇನೆ ಉಪಪ್ಲಾವ್ಯದಿಂದ ಹೊರಟ ಹಿಂದಿನ ಸಂಜೆ ಎಲ್ಲ ಠಣ್ ಠಣ್ ಅಂತ ಸುತ್ತಿಗೆ ಸದ್ದು ಹೊರಡ್ತಿದ್ದು. ಬೆಳಗ್ಗೆ ದಾರಿ ಪಕ್ಕದಲ್ಲಿತ್ತಲ್ಲ ಎರಡು ಗಾಡಿಗಳು, ಲೋಹಕಾರನ ಗಾಡಿಗಳು ಅನ್ನೋ ಒಂದು ಸಂಬಂಧ ತಿಳಿಯದ ಅಡ್ಡ ನೆನಪು ಭೀಮನಿಗೆ ಬಂತು. ಅವನಿಗೆ ನಿದ್ದೆ ಬರೋದಿಲ್ಲ. ಅದೇನು ಉತ್ಸಾಹದ ವರ್ಷಗಳು ಆವಾಗ ಅಂತ ಮತ್ತೆ ಅವನ ಮನಸ್ಸು ಹಿಂದಕ್ಕೆ ಹೋಗುತ್ತೆ. ಹತ್ತು ವರ್ಷಗಳಲ್ಲಿ ಎಷ್ಟೊಂದೆಲ್ಲ ನಡೆದು ಹೋದ್ವಲ್ವಾ. ಮಲ್ಕೊಂಡವನು ಮತ್ತೆ ಎದ್ದು ಕೂತ್ಕೊಂತಾನೆ. ಎಲ್ಲೆಲ್ಲೂ ತಣ್ಣಗೆ ಕಣ್ಣಿಗೆ ಹಿತ ಆಗುವಂತಹ ಬೆಳದಿಂಗಳಿರುತ್ತೆ, ಬಿಳಿಯ ಮರಳಿರುತ್ತೆ. ನೀರಿನ ಹತ್ರ ಕೂತ್ಕೊಳ್ಳೋ ಮನಸ್ಸಾಗತ್ತೆ. ಮೇಲಕ್ಕೆ ಎದ್ದೇಳ್ತಾನೆ. ಸವಾರರೆಲ್ಲರೂ ಮಲ್ಕೊಂಡಿರ್ತಾರೆ. ಇಬ್ಬರು ಕಾವಲ್ನವರು ಮಾತ್ರ ಸ್ವಲ್ಪ ದೂರದಲ್ಲಿ ಬೆಂಕಿ ಉರಿಸ್ತಾ ಕೂತಿರ್ತಾರೆ. ಭೀಮ ಒಬ್ಬನೇ ಮರಳ ಮೇಲೆ ಹೆಜ್ಜೆ ಹಾಕ್ತಾ ನಡೀತಾನೆ. ನೀರು ತಣ್ಣಗಿರುತ್ತೆ. ಪಾದ ಮುಳುಗೋ ಹಾಗೆ ಇಟ್ಕೊಂಡು ದಡದಲ್ಲಿ ಕೂತ್ಕೋತಾನೆ. ಸದ್ದಿಲ್ದೆ ನಿಂತಹ ನೀರು ಕುಡಿಬೇಕು ಅನ್ಸುತ್ತೆ. ಎಂಟು ಹತ್ತು ಬೊಗಸೆ ನೀರು ಕುಡಿದು ನೀಳವಾಗಿ ಉಸಿರು ಬಿಡ್ತಾನೆ. ಇದೇ ನದಿಯ ಮೇಲ್ಭಾಗದಲ್ಲಿ ಒಂದು ಅಥವಾ ಎರಡು ದಿನದ ಹಾದಿ ಸಾಗದ್ರೆ ಸಿಕ್ಕೋ ನಗರ. ಏನೇನು ನಡೀತು?
ನಿಧಾನವಾಗಿ ನೆನೆಸ್ಕೊಂಡು ಒಂದಾದ ಮೇಲೆ ಒಂದರಂತೆ ಜೋಡಿಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾನೆ ಭೀಮ. ಒಂದಾದ ಮೇಲೆ ಒಂದು ಅಂತ ಅಲ್ಲ, ಎಷ್ಟೋ ಸಂಗತಿಗಳು ಒಟ್ಟೊಟ್ಟಿಗೆ ನಡೀತಿದ್ವು. ಕಾಡು ಸುಟ್ಟು ನಾಗರನ್ನ ಓಡಿಸಿ ಹದಿನೈದು ದಿವಸ ಒಂದೇ ಸಮನೆ ಬೆಂಕಿ ಕವರಿತ್ತಂತೆ ಕಾಡಿನಿಂದ. ಹದಿನೈದು ದಿನದ ನಂತರ ಆಳುಗಳೆಲ್ಲ ಕೊಡಲಿ ಹಿಡಿದು ಒಳಗಡೆ ನುಗ್ಗಿ ಇನ್ನು ಉಳ್ಕೊಂಡಿದ್ದ ದಪ್ಪ ಮರಗಳ ಬುಡವನ್ನ ಕಡ್ದಿದ್ರು. ಅವು ಒಣಗಿದ ಮೇಲೆ ಮತ್ತೆ ಬೆಂಕಿ, ಹೊಗೆ, ಬೂದಿ, ಶಖೆ. ಮಳೆ ನಿಧಾನವಾಯಿತು ಆ ವರ್ಷ. ಮಳೆ ಬಿದ್ದರೂ ಕೂಡ ಅದೇ ವರ್ಷ ಬೆಳೆ ತೆಗೆಯೋದು ಹೇಗೆ? ಪಾಂಚಾಲದಿಂದ ಸರಬರಾಜು ಆಗದೆ ಇದ್ದಿದ್ರೆ ಆಹಾರ ಎಲ್ಲ ನಾವು ನಮ್ಮ ವಸತಿಯವರೆಲ್ಲ ಉಪವಾಸ ಬೀಳಬೇಕಾಗಿತ್ತಲ್ವಾ ಅಂತ ಭೀಮ ಅಂದ್ಕೊಳ್ತಾನೆ. ಅದರ ಮರುವರ್ಷ ಬೆಳೆ ಬಂತು. ಅದು ಎಂತಹ ಉತ್ಕೃಷ್ಟವಾದ ಬೆಳೆ ಅಂದರೆ ಧಾನ್ಯದ ಗೊನೆ ಭಾರಕ್ಕೆ ಗಿಡಗಳು ಬಾಗಿ ಮಲಗುವಷ್ಟು ಸುಗ್ಗಿ ಬೆಳೆ ಇತ್ತು. ಸುದ್ದಿ ಹತ್ತಿದ್ದೇ ತಡ, ಮೊದಲು ಬಂದ ಜನರ ನೆಂಟರಿಷ್ಟರು ಕೂಡ ಇದೇ ನಗರಕ್ಕೆ ವಲಸೆ ಬಂದರು. ಇಂದ್ರಪ್ರಸ್ಥ ಅಂದರೆ ತುಂಬಿದ ಊರಾಗ್ಬಿಟ್ಟಿತ್ತು. ಅಲ್ಲ, ಇಂದ್ರಪ್ರಸ್ಥ ಅಂತ ಇನ್ನೂ ಹೆಸರೇ ಇಟ್ಟಿರಲಿಲ್ಲ ಆವಾಗಿನ್ನೂ, ಅದು ಖಾಂಡವಪ್ರಸ್ಥನೇ ಆಗಿತ್ತು. ಖಾಂಡವಪ್ರಸ್ಥ ಅಂದರೆ ತುಂಬಿದ ಊರು. ಬಡಗಿಗಳು, ಕಲ್ಲುಕುಟಿಗರು, ಇಟ್ಟಿಗೆಯವರು, ಗಾರಿಯವರು, ಕುಂಬಾರರು, ಶಿಲ್ಪಿಗಳು, ರಥಕಾರರು, ಗೋವಲರು, ಕೃಷಿಕರು, ಎಲ್ಲರಿಗೂ ಕೆಲಸ ಅಂದರೆ ಕೆಲಸ. ಎಲ್ಲರಲ್ಲೂ ಏನೋ ಒಂದು ರೀತಿಯ ಉತ್ಸಾಹ, ಹೊಸತನ್ನು ಕಟ್ಟುವ ಸಡಗರ, ಸಂಭ್ರಮ. ಹಳೆ ಊರಿಗಾದರೆ ಒಂದು ಹೆಸರಿರುತ್ತೆ, ಹೊಸ ಊರಲ್ಲಾದರೆ ಅನುಕೂಲ ಇರುತ್ತೆ. ಎಲ್ಲರೂ ಇದೇ ಮಾತನ್ನು ಹೇಳೋರು. ಎಷ್ಟೊಂದು ವಿಶಾಲವಾದ ಬೀದಿಗಳು, ಸ್ನಾನದ ಕೊಳಗಳು, ಸ್ವಚ್ಛ ಮನೆಗಳು. ಮಯಶಿಲ್ಪಿಯ ಅನುಮತಿ ಇಲ್ಲದೆ, ದ್ವಾರಕೆಯ ಶಿಲ್ಪಿಗಳ ಮಾರ್ಗದರ್ಶನವೂ ಇಲ್ಲದೆ ಯಾರೂ ಸ್ವಂತ ಮನೆ ಪಾಯವನ್ನ ತೆಗೆಯೋ ಹಾಗೆ ಇರಲಿಲ್ಲ. ಎಲ್ಲೂ ಗೋಡೆ ಎಬ್ಸೋ ಹಾಗಿಲ್ಲ. ಪ್ರತಿಯೊಂದು ಬೀದಿನೂ ರಾಜಬೀದಿ ಹಾಗೆ ಕಟ್ತಾ ಇದ್ರು. ಎಲ್ಲ ಮುಗೀತು. ಸಭಾಭವನನು ಮುಗಿದ ಮೇಲೆ ನಗರಕ್ಕೆ ಖಾಂಡವಪ್ರಸ್ಥ ಅನ್ನೋ ಹಳೆಯ ಹೆಸರು ಬೇಡ, ಹೊಸ ಹೆಸರು ಇಡಬೇಕು ಅಂತ ಎಲ್ಲರೂ ಇಂದ್ರಪ್ರಸ್ಥ ಅಂತ ಅಂದಾಗ ಉತ್ಸಾಹದಿಂದ ತಥಾಸ್ತು ತಥಾಸ್ತು ಅಂತ ಕೂಡ ಅಂದರು. ಕೃಷ್ಣ ಹೊಟ್ಟೆಯಲ್ಲಿ ಮಕ್ಕಳು ಒಂದಾದ ಮೇಲೆ ಹುಟ್ಟಿದ್ವು. ಎಲ್ಲವೂ ಪ್ರತಿಯೊಂದು ಮಗುವೂ ಗಂಡು. ಒಂದೊಂದು ಹುಟ್ಟಿದಾಗಲೂ ಅಮ್ಮಂಗೂ ಸಂತೋಷ, ಧರ್ಮನಿಗೆ, ನನಗೆ, ಅರ್ಜುನ, ನಕುಲ, ಸಹದೇವರಿಗೆ, ಹೆರೋ ಕೃಷ್ಣಗೆ ಎಲ್ಲರಿಗೂ ಸಂತೋಷ ಇತ್ತು. ಆ ಮಕ್ಕಳು ಪ್ರತಿವಿಂಧ್ಯ, ಶ್ರುತಸೋಮ, ಶ್ರುತಕೀರ್ತಿ, ಶತಾನೀಕ, ಶ್ರುತಸೇನ. ಇನ್ನು ಅಮ್ಮನಿಗಂತೂ ಮೊಮ್ಮಕ್ಕಳನ್ನ ಎಷ್ಟು ಮುದ್ದಿಸಿದ್ರು ಸಾಲದು. ಬಸ್ರಿ ಸೊಸೆಯನ್ನ, ಬಾಣಂತಿ ಸೊಸೆಯನ್ನ, ಬಾಣಂತಿತನ ಕಳೆದು ಮತ್ತೆ ಗರ್ಭಧಾರಣಕ್ಕೆ ಸಿದ್ಧಳಾಗಿ ಐವರು ಗಂಡಂದ್ರ ಜೊತೆಗೂ ಮಲಗೋಕ್ಕೆ ಸಿದ್ಧಳಾಗೋ ಸೊಸೆಯನ್ನ ಎಷ್ಟು ಮೆಚ್ಚಿದ್ರು ಆಕೆಗೆ ಸಾಲದು. ಕೃಷ್ಣೆಯ ಗರ್ಭ ಅಂದರೆ ಅಷ್ಟು ಫಲವತ್ತಾಗಿತ್ತು. ಮದುವೆ ಆದಮೇಲೆ ಮತ್ತೆ ಋತುಸ್ರಾವ ಅವಳಿಗಾಗಲೇ ಇಲ್ಲ. ಹೆರಿಗೆ ಆದಮೇಲೆ ಮತ್ತೆ ಸ್ರಾವ ಒಡಿಲೇ ಇಲ್ಲ, ಮತ್ತೆ ಹಿಂದೆನೆ ಗರ್ಭ ಕಟ್ತಿತ್ತು. ಮಕ್ಕಳು ನಾನು ಅಂದರೆ ಎಷ್ಟು ಹೊಂದ್ಕೊಂಡಿದ್ವು, ಓಡ್ ಬಂದು ನನ್ನ ತೊಡೆ ಮೇಲೆ ಬೀಳ್ತಿದ್ವು. ನನ್ನ ಬೆನ್ನು, ನನ್ನ ಹೆಗಲು, ನನ್ನ ತಲೆ. ಅಪ್ಪ ಅಂದರೆ ಅವುಗಳ ಮನಸ್ಸಿನಲ್ಲಿ ನಾನೇ ಇದ್ನೋ ಏನೋ ಗೊತ್ತಿಲ್ಲ.
ಉಳಿದ ನಾಲ್ಕು ಜನರು ಅಪ್ಪಂದ್ರೇನೋ ನಿಜವೇ. ಐದು ಮಕ್ಕಳನ್ನು ಒಟ್ಟಿಗೆ ಎತ್ಕೊಂಡು ಹೋಗಿ ಇದೇ ಯಮುನಾ ನದಿಗೆ ಮರಳ ದಂಡೆಯ ನೀರ್ ಮೇಲೆ ಹಾಕಿ ಓಹೋ ಅಂತ ಭೀಮನ್ಗೀಗ ನಗು ಬರುತ್ತೆ. ಅದೆಲ್ಲ ನೆನೆಸ್ಕೊಂಡು ಎರಡು ದವಡೆಗಳನ್ನು ಕಿತ್ಕೊಂಡು ನುಗ್ಗಿದ ತನ್ನ ನಗು ತನಗೆ ಕೇಳಿಸಿ ಈ ಕಡೆ ಜ್ಞಾನ ಬರುತ್ತೆ. ಎಲ್ಲ ಕಡೆನೂ ನಿಶ್ಶಬ್ದ ಹರಡಿರುತ್ತೆ. ಹಕ್ಕಿ ಪಕ್ಕಿಗಳ ಸದ್ದು ಇರೋದಿಲ್ಲ, ಜಿಟ್ಟಿ ಜೀರಂಡೆಗಳದು ಇರಲ್ಲ. ತಲೆ ಎತ್ತಿ ಆಕಾಶ ನೋಡ್ತಾನೆ. ಚಂದ್ರ ಆಗ್ಲೇ ಪಶ್ಚಿಮಕ್ಕೆ ಬಾಗ್ತಾ ಇರುತ್ತೆ. ನಡುರಾತ್ರಿ ಕಳೆದು ಎಷ್ಟೋ ಹೊತ್ತಾಗಿದೆ. ಬೆಳಿಗ್ಗೆ ಬೇಗ ಎದ್ದು ಹೊರಡಬೇಕು ಅಂತ ನೀಲ ಹೇಳಿದ್ ನೆನಪಾಯ್ತು. ಕಾಲುಗಳನ್ನ ನೀರಿಂದ ತೆಗೆದು ಎದ್ದು ಮರಳ ಮೇಲೆ ನುರುಗುಟ್ಟುವ ಹೆಜ್ಜೆ ಹಾಕೊಂಡ್ಬಂದು ಭೀಮ ಮಲ್ಕೋತಾನೆ. ನಿದ್ದೆ ಮಾಡಬೇಕು ಅಂತ ಹಠ ಮಾಡಿದ್ರು ಕೂಡ ಮನಸ್ಸಿನ್ನೂ ಇಂದ್ರಪ್ರಸ್ಥದ ನೆನಪಲ್ಲೇ ಸಿಕ್ಕಾಕೊಂಡಿರುತ್ತೆ. ಇಡೀ ಆರ್ಯಾವರ್ತದಲ್ಲಿ ಎಲ್ಲೂ ಇಲ್ಲದಷ್ಟು ಸುಂದರವಾದ ಹೊಸ ಪಟ್ಟಣ ಅದು, ಹೊಸ ಸಭಾಭವನ. ಮಯನೇ ಹೇಳಿದ್ನಲ್ಲ, ಹೀಗೆ ಶಿಲ್ಪ ಕೆಲಸ ಮಾಡೋರು ಸಿಗಬಹುದು, ಆದರೆ ಶಿಲ್ಪಿ ಬಯಸಿದಷ್ಟು ಸಾಮಾನು ಒದಗಿಸುವಂತಹ ರಾಜರು ಎಲ್ಲೂ ಇರಲಿಲ್ಲ. ಇಂತಹ ಲೋಕೋತ್ತರವಾದ ನಗರ, ಲೋಕೋತ್ತರವಾದ ಭವನವನ್ನು ನೋಡಲಿಕ್ಕೆ ಅಂತ ಎಲ್ಲ ರಾಜರು ದೂರ ದೂರ ದೇಶದವರು ದೇಶ ದೇಶ ಸಂಚರಿಸಿ ಪ್ರಸಿದ್ಧ ವಸ್ತು ಸಂಗತಿಗಳನ್ನು ಹೊಗಳಿ ಹಾಡುವಂತಹ ಪುರೋಹಿತರು, ಬ್ರಾಹ್ಮಣರು ಎಲ್ಲರೂ ಬರೋರು. ಬಂದು ಪಾಂಡುವಿನ ಮಕ್ಕಳ ಸಾಧನೆಯನ್ನು ಹೊಗಳಬೇಕು. ದುರ್ಯೋಧನನ್ನ ಸಾಯಿಸಕ್ಕೆ ಅಂತ ಹಲವು ಸಲ ಹೊಂಚು ಹಾಕಿದ್ದ ಈ ಪಾಂಡವರು ಮುಟ್ಟಿರೋ ಸ್ಥಿತಿಯನ್ನ ದೇಶ ದೇಶದಲ್ಲಿ ಹೇಳಬೇಕು ಅನ್ನೋ ಆಕಾಂಕ್ಷೆ ಧರ್ಮನಲ್ಲೂ ಕೂಡ ಹುಟ್ಕೊಂತು. ಹೊಸ ರಾಜಪೀಠದಲ್ಲಿ ಕೂತ ಹಿರಿಮಗ ಧರ್ಮನಲ್ಲಿ ಉತ್ಸಾಹ ಹುಟ್ಟಿದ್ದು ನಮ್ಮೆಲ್ಲರಲ್ಲೂ ಹುಟ್ಕೊಂತು. ನಮ್ಮೂರನ್ನ ದೇಶ ದೇಶದವರೆಲ್ಲ ನೋಡಿ ಮೆಚ್ಚಬೇಕು ಅನ್ನೋ ಆಸೆ ಪ್ರಜೆಗಳಲ್ಲೂ ಬಂತು. ಅದರ ದಾರಿ ಏನು ಮಾಡಬೇಕು? ಆಗ ರಾಜಸೂಯ ಯಾಗ ಮಾಡಬೇಕು ಅನ್ನೋ ಆಸೆ ಹುಟ್ಕೊಂತು. ಕೃಷ್ಣನಿಗೆ ಹೇಳಿ ಕಳಿಸಿ ಕೃಷ್ಣ ಬಂದು ಮೊದಲು ಹೊಡೆತ ಜರಾಸಂಧನ ಮೇಲೆ ಬಿತ್ತು. ಈ ಭೀಮನಿಂದಲೇ ಬಿದ್ದಿದ್ದದು ಅಂತ ಅನ್ಕೊಂತ ಭೀಮ ಮಗ್ಗಲು ತಿರುಗ್ತಾನೆ. ಆಕಳಿಕೆ ಬರುತ್ತೆ. ಈ ಸಲ ಆಕಳಿಕೆ ಜೊತೆಗೆ ನಿದ್ದೆನೂ ಬರುತ್ತೆ. ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಕಿವಿ ಒಳಗಡೆ ತನ್ನ ಅರಿವು ತನಗೆ ಆಗುವಂತಹ ನಿಶಬ್ದ ಹುಚ್ಕೊಳ್ಳುತ್ತೆ. ಕಿವಿ, ಮೂಗು, ಕಣ್ಣು, ಚರ್ಮ ಒಳೊಳಗೆ ಇಳಿದು ಮುಳುಗದ ಹಾಗೆ ಅವನು ನಿಧಾನವಾಗಿ ನಿದ್ದೆನಲ್ಲಿ ಮುಳುಗಿ ಹೋಗ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.